Hey guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದ್ರೆ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ಅಲ್ಲಿ ಸೊ ತ್ರೀ ಹಂಡ್ರೆಡ್ ರುಪೀಸ್ ನೀವು ನನಗೆ ಪೇ ಮಾಡಿದ್ರೆ, ಸೊ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೇ ಕ್ವಶನ್ಸ್ ಕೇಳಬೇಕು ಇಷ್ಟೊತ್ತೇ ಮಾತಾಡಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನಿಮ್ಮ ಲೈಫಲ್ಲಿ ಏನಾಗ್ತಿದೆ ಮುಂದೆ and third party situation, ex person ಬಗ್ಗೆ, ಮ್ಯಾರೇಜ್, ಲವ್, ಕರಿಯರ್, ರಿಲೇಶನ್ಶಿಪ್ ಎಲ್ಲಾ ರೀತಿಯ ಕ್ವಶನ್ಸ್ಗೆ ನಿಮಗೆ ಆನ್ಸರ್ ಸಿಗುತ್ತೆ. ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇದೊಂದು ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ಅಂತ ನಾನು ಹೇಳ್ತೀನಿ. So just for three hundred rupees. So ಈ ಒಂದು three hundred rupees package twenty fifth April ಒಳಗಡೆ ತಗೊಳ್ಳೋರಿಗೆ ಮಾತ್ರ ಇರುತ್ತೆ. ಸೊ ನೀವು ಟ್ವೆಂಟಿ ಫಿಫ್ತ್ ಏಪ್ರಿಲ್ ಆದ್ಮೇಲೆ ಕಾಂಟ್ಯಾಕ್ಟ್ ಮಾಡ್ತೀರಾ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ನಾ ಹೇಳೋಲ್ಲ. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, ಮಾಡ್ಕೊಬೇಕು ಅಂತ ಅನ್ಕೊಂಡಿದ್ದೀರಾ, ರೀಡಿಂಗ್ ತಗೊಬೇಕು ಅಂತ ಅನ್ಕೊಂಡಿದ್ದೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ ಫಾರ್ ತ್ರೀ ಹಂಡ್ರೆಡ್ ರುಪೀಸಿಗೆ ಮತ್ತೆ ರೀಡಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ ಇಷ್ಟಪಟ್ಟಿದ್ರಿ ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ನ. ಸೊ ಕೇಳಿದ್ರಿ ಮ್ಯಾಮ್ ನನಗೆ ಸ್ಯಾಲ್ರಿ ಆಗಿಲ್ಲ ಅಂತ. ಸೊ ಯಾರಿಗೆಲ್ಲ ಸ್ಯಾಲ್ರಿ ಆಗಿಲ್ಲ, ಯಾರೆಲ್ಲ ಸ್ಟೂಡೆಂಟ್ಸ್ ಇದ್ದೀರಾ, ಸೊ ಎಲ್ಲರಿಗೂ ಯೂಸ್ ಆಗಲಿ ಅಂತ ಸ್ಟಿಲ್ ಟ್ವೆಂಟಿ ಫಿಫ್ತ್ ಏಪ್ರಿಲ್ಗೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ರೀಡಿಂಗ್ನ ಎಕ್ಸ್ಟೆಂಡ್ ಮಾಡಿದ್ದೀನಿ. ಸೊ ನೀವೆಲ್ಲರೂ ತಗೊಬೋದು ಅಂತ ಹೇಳ್ತಾ ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ದೂರ ದೂರ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಹೋಗಿದ್ದಾರೆ, ಸಪ್ರೇಷನ್ ಆಗೋಗಿದೆ, ಬ್ರೇಕಪ್ ಆಗಿದೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ಈಗಲೂ ಕೂಡ ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪರ್ಸನ್ ಈಗಲೂ ಕೂಡ ನಿಮ್ಮ ಮೇಲೆ ಅವ್ರಿಗೆ ಫೀಲಿಂಗ್ಸ್ ಇದೆಯಾ, ಪ್ರೀತಿ ಇದೆಯಾ, ಲವ್ ಇದೆಯಾ, ಕೇರ್ ಇದೆಯಾ ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ಸ್ಟಿಲ್ ನಾವು ಅವ್ರನ್ನ ನೆನಪಲ್ಲಿ ಇಟ್ಕೊಂಡಿದೀವಿ, ಅವರು ನಮ್ಮನ್ನ ಈಗಲೂ ನೆನ್ಪು ಮಾಡ್ಕೊಳ್ತಾರ, ಸೊ ಅವರು ನಮ್ಮನ್ನ ಯೋಚನೆ ಮಾಡ್ತಾರ ಅಂಡ್ ಅವರು ನಮ್ಮನ್ನ ಇಷ್ಟಪಡ್ತಾರ, ಅದ್ರ ಬಗ್ಗೆ ರೀಡಿಂಗ್ಸ್ ಮಾಡಿ ಅಂತ ತುಂಬಾ ಜನ ಕಮೆಂಟ್ಸ್ ಎಲ್ಲ ಹಾಕಿದ್ದೀರಾ. ತುಂಬಾ ಜನ ನನಗೆ ಡಿ ಎಂ ಕೂಡ ಮಾಡಿದ್ರ. ಸೊ ಹಾಗಾಗಿ ಎಲ್ಲರಿಗೂ ಯೂಸ್ ಆಗ್ಲಿ ಅಂತ ಹೇಳಿ this video is for you. So ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ ಈಗಲೂ ಕೂಡ ಇಷ್ಟಪಡ್ತಿದಾರಾ, ಪ್ರೀತಿ ಮಾಡ್ತಿದಾರಾ, ಲವ್ ಅಲ್ಲಿ ಇದ್ದಾರಾ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card seven of wands ಇದೆ. So seven of wands bottom of the card and we have Hierophant, five of cups, Five of Pentacles, Eight of Cups and Nine of Swords. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ಸೊ ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ಈಗಲೂ ಕೂಡ ನೆನ್ಪ್ ಮಾಡ್ಕೊಳ್ತಾರ, ನಿಮ್ ಬಗ್ಗೆ ಯೋಚನೆ ಮಾಡ್ತಾರ, ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಲವ್ ಇದೆಯಾ, ಕೇರ್ ಇದೆಯಾ ಅನ್ನೋದಾದ್ರೆ ಡೆಫಿನೆಟ್ಲಿ ಎಸ್ ಅಂತ ನಾನು ಹೇಳ್ತೀನಿ. Because ನನಗೆ ಈ ಕಾರ್ಡ್ಸ್ ಪ್ರಕಾರ definitely I am strongly getting that energy. ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ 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 ಮಿಸ್ ಮಾಡ್ತಿದ್ದಾರೆ. And in the same way without you ಈ ಒಂದು ವ್ಯಕ್ತಿ ಹ್ಯಾಪಿನೆಸ್ ನ ಕಳ್ಕೊಂಡಿದ್ದಾರೆ ಅಂತ ಹೇಳ್ಬೋದು. So this person is in a depression because Five of Cups ಇದೆ. So this person is in a darkness, ಕತ್ತಲೆಯ ಜೀವನದಲ್ಲಿ ಈ ಒಂದು ವ್ಯಕ್ತಿ ಇದ್ದಾರೆ. ಈ ಒಂದು ವ್ಯಕ್ತಿ ಖುಷಿಯಾಗಿಲ್ಲ, ಸಂತೋಷವಾಗಿಲ್ಲ. ಅವ್ರ ಲೈಫಲ್ಲಿ ಎಲ್ಲಾ ಖುಷಿ ಇದೆ, ಬಟ್ ಈ ಒಂದು ವ್ಯಕ್ತಿ ಖುಷಿನ ಅವ್ರ ಅವ್ರಿಗೆ ಆಗ್ತಾ ಇಲ್ಲ, ಖುಷಿನ ಪಡೆಯೋದಕ್ಕೆ ಆಗ್ತಾ ಇಲ್ಲ. ಸೊ ಸಂತೋಷವಾಗಿರೋದಕ್ಕೆ ಆಗ್ತಾ ಇಲ್ಲ. ಸೊ ಸಂತೋಷವಾಗಿರೋದಕ್ಕೆ ಅವ್ರ ಲೈಫಲ್ಲಿ ತುಂಬಾ ಅಪರ್ಚುನಿಟೀಸ್ ಇದೆ, ಬಟ್ ಈ ಒಂದು ವ್ಯಕ್ತಿ ಸಂತೋಷವಾಗಿರಕ್ ಆಗ್ತಿಲ್ಲ because this person is starting missing you ಅಂತ ನಾನು ಹೇಳ್ಬೋದು. ಸೊ ತುಂಬಾ ತುಂಬಾ ದುಃಖದಲ್ಲಿದ್ದಾರೆ, ಬೇಜಾರಲ್ಲಿದ್ದಾರೆ, ಸ್ಟ್ರಗಲಿಂಗ್ ಅಲ್ಲಿ ಇದ್ದಾರೆ, ಕಷ್ಟ ಪಡ್ತಿದ್ದಾರೆ. Because ಈ ಒಂದು ವ್ಯಕ್ತಿಗೆ ನಿಮ್ಮ ವರ್ತ್ ಅನ್ನೋದು ರಿಯಲೈಸ್ ಆಗಿದೆ. ನಿಮ್ಮ ಪ್ರೀತಿ ಎಷ್ಟು ಇಂಪಾರ್ಟೆಂಟ್, ನೀವ್ ಎಷ್ಟು ಸ್ಪೆಷಲ್, ನಿಮ್ಮ ವ್ಯಾಲ್ಯೂ ಎಷ್ಟು ಇದೆ ಅನ್ನೋದು ಈ ಒಂದು ವ್ಯಕ್ತಿಗೆ ಇವಾಗ ಅರ್ಥ ಆಗಿರೋದ್ರಿಂದ ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ಅನ್ಕೊಳ್ತಿದ್ದಾರೆ, ನಾನು ತುಂಬಾನೇ ತಪ್ಪು ಮಾಡಿದೀನಿ ಈ ಒಂದು ವ್ಯಕ್ತಿಯ ವಿಚಾರದಲ್ಲಿ ಅಂತ. ಸೊ ಈ ಒಂದು ವ್ಯಕ್ತಿ ನಿಮ್ ಬಗ್ಗೆ ಯೋಚನೆ ಮಾಡ್ತಾರ ಅಂದ್ರೆ ಡೆಫಿನೆಟ್ಲಿ ಎಸ್, ನೆನ್ಪ್ ಮಾಡ್ಕೊಳ್ತಾ ಅಂದ್ರೆ ಡೆಫಿನೆಟ್ಲಿ ಎಸ್. ನಿಮ್ ನಿಮಗೆ ಎಷ್ಟು ಅವ್ರ ಬಗ್ಗೆ ಯೋಚನೆಗಳು ಬರುತ್ತೋ ಅದೇ ರೀತಿ ಈ ಒಂದು ವ್ಯಕ್ತಿಗೂ ಕೂಡ ನಿಮ್ಮ ಬಗ್ಗೆ ಯೋಚನೆಗಳು ಬರುತ್ತೆ, ಥಿಂಕಿಂಗ್ ಬರುತ್ತೆ. ಸೊ ತುಂಬಾನೇ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪ್ ಮಾಡ್ಕೊಳ್ತಾನೆ ಇರ್ತಾರೆ. ಸೊ ಎಷ್ಟು ಮಟ್ಟಿಗೆ ನೆನ್ಪ್ ಮಾಡ್ಕೊಳ್ತಾ ಇದಾರೆ ಅಂತ ಅಂದ್ರೆ ಅವರೇ ಅನ್ ಅವ್ರಿಗೆ ನಂಬಕ್ ಆಗ್ತಿಲ್ಲ. ಸೊ ನಾನು ಇವ್ರ ಬಗ್ಗೆ ಇಷ್ಟೊಂದೆಲ್ಲ ಯೋಚನೆ ಮಾಡ್ತಾ ಇದ್ದೀನ ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಅಂದ್ರೆ ಲೈಫ್ ಅನ್ನೋದು ಹಾಗೇನೆ, ಒಬ್ಬ ವ್ಯಕ್ತಿಯ ವ್ಯಾಲ್ಯೂ ನಮ್ಗೆ ಆ ಕ್ಷಣದಲ್ಲಿ, ಆ ಸಮಯದಲ್ಲಿ ಆ ಒಂದ್ ವ್ಯಕ್ತಿ ಜೊತೆಗಿದ್ದಾಗ ನಮಗ್ ಗೊತ್ತಾಗಲ್ಲ. ಬಟ್ ಆ ಒಂದ್ ವ್ಯಕ್ತಿ ನಮ್ಮಿಂದ ದೂರ ಹೋಗ್ತಿದ್ದಾರೆ ಅಂತ ಅಂದಾಗ ಡೆಫಿನೆಟ್ಲಿ ಗೊತ್ತಾಗತ್ತೆ ಆ ಒಂದು ವ್ಯಕ್ತಿಯ ನಿಜವಾದ ಪ್ರೀತಿ ಎಷ್ಟು ಮಟ್ಟಿಗೆ ನಮ್ಮನ್ನ ಆವರಿಸ್ಕೊಂಡಿತ್ತು ಅಂತ. ಸೊ ಇವಾಗ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಿದೆ ನಿಮ್ಮ ವ್ಯಾಲ್ಯೂ ಏನು, ನಿಮ್ಮ ಇಂಪಾರ್ಟೆನ್ಸ್ ಏನು, ನೀವೆಷ್ಟು ಸ್ಪೆಷಲ್ ಇದ್ರಿ ಅಂಡ್ ನೀವು ಅವರ ಲೈಫಲ್ಲಿ ಏನೆಲ್ಲ ಮಾಡಿದೀರಾ. ಸೊ ನಿಮ್ಮೆಲ್ಲ ತ್ಯಾಗಗಳು, ಸ್ಯಾಕ್ರಿಫೈಸ್ಗಳು ಇವಾಗ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಿದೆ. ಸೊ ಅರ್ಥ ಆಗ್ತಾ ಇರುವಾಗ ಈ ಒಂದು ವ್ಯಕ್ತಿಗೆ ಕನ್ವಿನ್ಸ್ ಆಗ್ತಾ ಇಲ್ಲ, because ಈ ಒಂದು ವ್ಯಕ್ತಿ ನಿಮ್ಮನ್ನ ಚೇಸ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ನೀವು ಎಲ್ಲಿದ್ರ ಅಲ್ಲಿ ಬರ್ಬೇಕು ಅಂತ ಅನ್ಕೊಂಡಿದ್ದಾರೆ, ನಿಮ್ ಲೈಫಲ್ಲಿ ವಾಪಸ್ ಬರ್ಬೇಕು ಅನ್ಕೊಂಡಿದ್ದಾರೆ. But this person is not sure. ತುಂಬಾ ಬ್ಲಾಂಕ್ ಆಗಿದ್ದಾರೆ, ತುಂಬಾನೇ ಶಾಕ್ ಅಲ್ಲಿ ಇದ್ದಾರೆ. ಸೊ ಕಷ್ಟ ಪಡ್ತಿದ್ದಾರೆ. This person is not happy without you. So this person is cannot be happy without you ಅನ್ನೋದು ಈ ಒಂದು ವ್ಯಕ್ತಿ ಅರ್ಥ ಮಾಡ್ಕೊಂಡಿದ್ದಾರೆ. So currently this person is unhappy ಅಂತ ಹೇಳ್ತೀನಿ. ಸೊ ತುಂಬಾನೇ ಮೂಡ್ ಸ್ವಿಂಗ್ಸ್ ಆಗ್ತಾ ಇದೆ, ಯಾರ ಜೊತೆನೂ ಬೆರೀತಾ ಇಲ್ಲ, ಯಾರ ಜೊತೆನೂ ಇರೋದಕ್ಕೆ ಆಗ್ತಿಲ್ಲ. Because ಈ ಒಂದು ವ್ಯಕ್ತಿಗೆ ಡಿಸ್ಟರ್ಬ್ ಮೈಂಡ್ ಅಲ್ಲಿ ಇದ್ದಾರೆ, ತುಂಬಾನೇ ಒಂದು ವ್ಯಕ್ತಿ ಸ್ಟ್ರೆಸ್ ಅಲ್ಲಿ ಇದ್ದಾರೆ.
ಆಂಗ್ಸೈಟಿ ಅಲ್ಲಿದ್ದಾರೆ, ಡಿಪ್ರೆಷನ್ ಅಲ್ಲಿದ್ದಾರೆ, ಬೇಜಾರಲ್ಲಿದ್ದಾರೆ. Because ನನ್ಗೆ ಎಲ್ಲಾ ರೀತಿಯ ಒಂದು ಎಮೋಷನ್ಸ್ ಇಲ್ಲಿ ಕಾಣಿಸ್ತಾ ಇದೆ. ನೈನ್ ಆಫ್ ಸೋರ್ಡ್ಸ್ ಇದೆ. ಇವರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ತುಂಬಾನೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಓವರ್ ಥಿಂಕ್ ಮಾಡ್ತಿದ್ದಾರೆ. ಕತ್ತಲೆಯಲ್ಲಿ ಈ ಒಂದು ವ್ಯಕ್ತಿ ವಾಸಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇವರ ಜೀವನದಲ್ಲಿ ಖುಷಿಯಾಗಿರೋದಕ್ಕೆ ತುಂಬಾನೇ ಅಪಾರ್ಚುನಿಟೀಸ್ ಇದೆ. ಈ ಒಂದು ವ್ಯಕ್ತಿ ಖುಷಿನ ಅನುಭವಿಸಕ್ ಆಗ್ತಾ ಇಲ್ಲ, because guilt ಕಾಡ್ತಾ ಇದೆ, ರಿಗ್ರೆಟ್ನೆಸ್ ಕಾಡ್ತಾ ಇದೆ. ಸೊ ನಿಮ್ಮನ್ನ ಯಾವ್ದೇ ಕಾರಣಕ್ಕೂ ನೀವಾಗ ಪಡ್ಕೊಳಕ್ ಆಗಲ್ಲ ಅನ್ನೋ ಒಂದು ಸತ್ಯ ಅರ್ಥ ಆದಾಗ ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ, ಬಟ್ ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಈ ಒಂದು ವ್ಯಕ್ತಿಗೆ ಆ, ಯೋಗ್ಯತೆ ಇಲ್ಲ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. Because this person and ನೀವು ತುಂಬಾ ಸತಿ ಅವ್ರಿಗೆ ಚಾನ್ಸ್ ಕೊಟ್ಟಿದ್ದೀರಾ, ಇಲ್ಲ ನೀನ್ ತಪ್ಪು ತಿಳ್ಕೊತಾ ಇದೀಯಾ, ದುಡುಕ್ಬೇಡ, ತಾಳ್ಮೆಯಿಂದ ಇರು ಅಂತ ನೀವು ತುಂಬಾ ಸತಿ ಒಂದು ವ್ಯಕ್ತಿನ ಕನ್ವಿನ್ಸ್ ಮಾಡಕ್ ನೋಡಿದ್ರ. ಬಟ್ ಈ ಒಂದು ವ್ಯಕ್ತಿ ಆ ಸಮಯದಲ್ಲೆಲ್ಲ ಕನ್ವಿನ್ಸ್ ಆಗಿಲ್ಲ. ಸೊ ಇವಾಗ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ಮಿಸ್ ಮಾಡ್ಕೊಳ್ತಿದ್ದಾರೆ. ನಿಮ್ಮನ್ನ ಎಷ್ಟು ಮಟ್ಟಿಗೆ ಮಿಸ್ ಮಾಡ್ಕೊಳ್ತಿದ್ದಾರೆ ಅಂತ ಅಂದ್ರೆ, ಸೊ ಅವರು ಇವತ್ತು ನಿಮಗೋಸ್ಕರ ಏನ್ ಬೇಕಾದ್ರೂ ಮಾಡಕ್ ರೆಡಿ ಇರ್ತಾರೆ. ಯಾರ್ ಬೇಕಾದ್ರೂ ಈ ಒಂದು ವ್ಯಕ್ತಿ ಎದುರಾಕೊಳಕ್ಕೆ ರೆಡಿ ಇದ್ದಾರೆ. ಆ ಮಟ್ಟಿಗೆ ಈ ಒಂದು ವ್ಯಕ್ತಿಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ. ಅಂಡ್ ನೀವು ಅವ್ರಿಗೆ ಏನೆಲ್ಲ ಮಾಡಿದಿರಾ, ಎಲ್ಪ್ ಆಗಿರ್ಬೋದು, ಅವ್ರಿಗೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಸೊ ಆ ಒಂದು ಸಮಯದಲ್ಲಿ ಆ ಒಂದು ವ್ಯಕ್ತಿಗೆ ನಿಮ್ಮ ಪ್ರೀತಿ ಬೇಕಾಗೇ ಇರಲಿಲ್ಲ, ಬಟ್ ಇವಾಗ ನಿಮ್ಮ ಪ್ರೀತಿನ ಬೇಡ್ತಾ ಇದ್ದಾರೆ. This person is craving for your love. So ಇವಾಗ ನಿಮ್ಮ ಪ್ರೀತಿಯ ಬೆಲೆ ಅರ್ಥ ಆದಾಗ ನಿಮ್ಮ ಪ್ರೀತಿ ಬೇಕು ಅಂತ ಓಡೋಡಿ ಬರ್ಬೇಕು ಅಂತ ಆಸೆ ಆಗ್ತಾ ಇದೆ. ಬಟ್ ಇವಾಗ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡ್ತಿರೋ ಮಾಡಲ್ವೋ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ತುಂಬಾನೇ ಇದ್ದಾರೆ. So actually this person is trying to contact you, attempt ಮಾಡ್ತಿದ್ದಾರೆ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ. ಬಟ್ ಈ ಒಂದು ವ್ಯಕ್ತಿ ಕಾಂಟ್ಯಾಕ್ಟ್ ಮಾಡೋದಿಕ್ ಆಗ್ತಿಲ್ಲ. ಅಂಡ್ ಯಾರ ಜೊತೆನೂ ಜಾಸ್ತಿ ಬೆರೆಯೋದಿಕ್ ಆಗ್ತಿಲ್ಲ. ಮೊದ್ಲಿನ ತರ ಇವ್ರಿಗೆ ಜಾಸ್ತಿ ಫ್ರೆಂಡ್ಸ್ ಇರ್ತಾ ಇದ್ರು, ಎಲ್ಲಾರ್ ಜೊತೆನೂ ಇವರು ಎಲ್ಲಾ ಕಡೆ ವೀಕೆಂಡ್ಸ್ ಆಗಿರ್ಬೋದು, ತುಂಬಾ ಸತಿ ಎಲ್ಲಾ ಕಡೆನೂ ಟ್ರಾವೆಲ್ ಮಾಡೋ ಹುಚ್ಚಿತ್ತು. ಈ ಒಂದು ವ್ಯಕ್ತಿ ಇವಾಗ ಎಲ್ಲಾರಿಂದ ದೂರ ಹೋಗ್ತಿದ್ದಾರೆ, ಎಲ್ಲಾರಿಂದ ಇವರು ಐಸೋಲೇಟ್ ಆಗ್ತಿದ್ದಾರೆ. Because ಇವರು ಯಾರ ಜೊತೆನೂ ಬೆರೆಯಕ್ ಇಷ್ಟಪಡ್ತಾ ಇಲ್ಲ. Because this person feel very much depressed in this life. And ಈ ಒಂದು ವ್ಯಕ್ತಿ ಅವ್ರ ಲೈಫ್ ನ ಹೇಟ್ ಮಾಡ್ತಿದ್ದಾರೆ, ಅವ್ರ ಲೈಫ್ ನ ಅವರು ಎಂಜಾಯ್ ಮಾಡಕ್ ಆಗ್ತಾ ಇಲ್ಲ. ಅಂಡ್ ಅವ್ರನ್ನ ಅವ್ರು ಹೇಟ್ ಮಾಡ್ಕೊಂಡಿದ್ದಾರೆ because ಅವರ ತಗೊಂಡ್ರ ಡಿಸಿಷನ್ ಸರಿಯಾಗಿಲ್ಲ ಅನ್ನೋದು ಅವ್ರಿಗೆ ಅನ್ಸ್ತಾ ಇದೆ. ಫಾರ್ the first time ಅವ್ರ ಲೈಫ್ ಅಲ್ಲಿ ಒಂದು ರಾಂಗ್ ಡಿಸಿಷನ್ ತಗೊಂಡಿದ್ದಾರೆ ಅಂದ್ರೆ ಅದು ನಿಮ್ಮ ವಿಚಾರದಲ್ಲಿ. ಸೊ ಇವಾಗ ನಿಮ್ಮ ರಾಂಗ್ ಡಿಸಿಷನ್ ತಗೊಂಡಿರೋದಕ್ಕೇನೆ ಆಕ್ಚುಲಿ ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಸೊ ಇದರಿಂದ ಓವರ್ಕಮ್ ಮಾಡ್ಬೇಕು, ಮೂವ್ ಆನ್ ಆಗ್ಬೇಕು, ತುಂಬಾ ವರ್ಷ ಆಗಿದೆ ನಾವಿಬ್ರು ದೂರ ಇದ್ದು. ಸೊ ಇವಾಗ ನಾನು ಅವ್ರನ್ನ ಪಡ್ಕೊಳಕ್ ಆಗಲ್ಲ ಅಂತ ಹೇಳಿ ಆ ಒಂದು ರಿಯಾಲಿಟಿಯಿಂದ ಆಚೆ ಬರಕ್ ಆಗ್ತಾ ಇಲ್ಲ. ಸೊ ಇವಾಗ ನಿಮ್ಮ ಪ್ರೀತಿನ ಬೇಡ್ಬೇ ಬೇಡ್ಕೋಬೇಕು, ನಂಗೆ ಆ ಒಂದು ಪ್ರೀತಿನ ಮತ್ತೆ ಕೊಡಿ ಅಂತ ನಿಮ್ಮ ಹತ್ರ ಕೇಳ್ಕೊಬೇಕು ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ಬಟ್ ನಿಮ್ಮ ಹತ್ರ ಅವ್ರು ಬರಕ್ ಆಗ್ತಿಲ್ಲ because of their own guilt. So ನೀವು ಆ ಸಮಯದಲ್ಲಿ ತುಂಬಾ ಈ ಒಂದು ವ್ಯಕ್ತಿನ ಕೇಳ್ಕೊಂಡಿದ್ರಿ. ಬಟ್ ಈ ಒಂದು ವ್ಯಕ್ತಿ ತುಂಬಾನೇ ಜಂಬ ಮಾಡಿದ್ರು, ಕೋಪ ತೋರ್ಸಿದ್ರು, ಸೊ ದರ್ಪ ತೋರ್ಸಿದ್ರು. ಸೊ ನೀನ್ ಇಲ್ದೆ ನನ್ನ ಜೀವನ ಎಷ್ಟು ಚೆನ್ನಾಗಿರುತ್ತೆ ಅದನ್ನ ನೀನೇ ಕಣ್ಣಾರೆ ನೋಡ್ತೀಯ, ನಿನ್ ಲೈಫ್ ಚೆನ್ನಾಗಿರಲ್ಲ, ನೀನ್ ನಿನ್ ಲೈಫ್ ನ ಫಸ್ಟ್ ನೋಡ್ಕೋ ಅಂತೆಲ್ಲ ನಿಮಗೆ ಚಾಲೆಂಜಿಂಗ್ ಚಾಲೆಂಜ್ ಎಲ್ಲ ಮಾಡಿ ಹೋಗಿದ್ರು. ಬಟ್ ನೀವು ನಿಮ್ಮ ಲೈಫ್ ನ ಚಾಲೆಂಜಿಂಗ್ ಆಗಿ ತಗೊಂಡು ಈ ಒಂದು ವ್ಯಕ್ತಿ ಮುಂದೆ ನೀವು ತುಂಬಾ ಚೆನ್ನಾಗಿ ಬೆಳೆದು ತೋರಿಸ್ತಾ ಇದ್ದೀರಾ. ಅಂಡ್ ಇವಾಗ ಅವ್ರನ್ನ ನೋಡಿದಾಗ this person really miss you, so miss your presence in their life ಅಂತ ನಾನು ಹೇಳ್ತೀನಿ. ಸೊ ಯಾರ್ ಬೇಕಾದ್ರೂ ಪ್ರೀತಿ ಮಾಡ್ತಾರೆ, ಯಾರ್ ಬೇಕಾದ್ರೂ ಮದ್ವೆ ಆಗ್ತಾರೆ. ನೀವೇನ್ ಪ್ರೀತಿ ಕೊಟ್ಟಿದ್ರಿ ನಿಮ್ಮ ಪಾರ್ಟ್ನರ್ಗೆ, ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ರಿ ಆ ಒಂದು ಸಮಯದಲ್ಲಿ ಅಂತ ಬಂದಾಗ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ನಿಮ್ಮ ಸ್ಥಾನನ ಯಾರು ತುಂಬಿಸೋದಿಕ್ಕಾಗಲ್ಲ. ಸೊ ಆ ಒಂದು ಅಶ್ಯೂರೆನ್ಸ್ ಈ ಒಂದು ವ್ಯಕ್ತಿಗೆ ಕಾಣ್ತಾ ಇದೆ. ಸೊ ನನ್ನ ಪ್ರೀತಿ, ನನಗೆ ವ್ಯಕ್ತಿ ನನ್ಗೇನ್ ಪ್ರೀತಿ ಮಾಡ್ತಾ ಇದ್ರು ಅಥವಾ ಅವರೇನ್ ನನಗೆ ಸ್ಥಾನ ಕೊಟ್ಟಿದ್ರು ಅವ್ರ ಜೀವನದಲ್ಲಿ, ಅಂಡ್ ನನ್ನ ಸ್ಥಾನನ ಅವ್ರು ಯಾರು ಕೊಡಕ್ ಅವ್ರು ಯಾರು ಬೇಕಾದ್ರೂ ಕೊಡ್ಬೋದು, ಬಟ್ ಅವರ ಸ್ಥಾನ ನನ್ನ ಜೀವನದಲ್ಲಿ ಏನಿದೆ ಅದು ಯಾರು ಕೂಡ ತುಂಬ್ಸಕ್ ಆಗೋದಿಲ್ಲ. So this person is irreplaceable ಅನ್ನೋದು ಈ ಒಂದು ವ್ಯಕ್ತಿಗೆ ಅರ್ಥ ಆಗಿದೆ, ಅರ್ಥ ಮಾಡಿಸ್ತಾ ಇದ್ದಾರೆ ದೇವರು. So definitely this person is feel ನೀವಿಲ್ದೆ ಅವ್ರ ಲೈಫು ತುಂಬಾ ಲಾಸ್ ಅಲ್ಲಿ ಇದೆ, ಅಂದ್ರೆ ಒಂದು ಕಳ್ಕೊಂಡಿದ್ದಾರೆ, ಎಲ್ಲ ಕಳ್ಕೊಂಡ್ಬಿಟ್ಟಿದೀನಿ ನಾನು. ಸೊ ನೀವಿಲ್ಲ ಅಂತ ಹೇಳಿ ಒಂದ್ ವ್ಯಕ್ತಿ ತುಂಬಾ ಮಿಸ್ ಮಾಡ್ತಿದ್ರೆ, ನಾನೆಲ್ಲ ಕಳ್ಕೊಂಡ್ಬಿಟ್ಟೆ, ನಂದೆಲ್ಲ ಮುಗ್ದೋಯ್ತು, ಅವ್ರು ಯಾವತ್ತೂ ನಂಗೆ ವಾಪಸ್ ಬರಲ್ಲ, ಸಿಗಲ್ಲ, ನಾನು ದುಡುಕ್ಬಿಟ್ಟೆ, ನಾನು ಆತರ ಮಾತಾಡ್ಬಾರ್ದಾಗಿತ್ತು, ಈ ತರ ನಡ್ಕೋಬಾರ್ದಾಗಿತ್ತು, ತುಂಬಾ ರೂಡಾಗಿ ನಡ್ಕೊಂಡ್ಬಿಟ್ಟಿದೀನಿ, ಕೆಟ್ಟದಾಗ ನಡ್ಕೊಂಡ್ಬಿಟ್ಟಿದೀನಿ. ಇವಾಗ ಒಂದ್ ವ್ಯಕ್ತಿ ತುಂಬಾನೇ ಫ್ರಸ್ಟ್ರೇಷನ್ ಅಲ್ಲಿ ಈ ಒಂದ್ ವ್ಯಕ್ತಿ ಇವ್ರನ್ನ ಇವ್ರು ಹೇಟ್ ಮಾಡ್ಕೊಂತಿದ್ದಾರೆ. This persons cannot live without you and in the same time ನೀವ್ ನೀವು ಸಿಕ್ಕಿಲ್ಲ ಅಂತಂದ್ರೆ ಈ ಒಂದ್ ವ್ಯಕ್ತಿ can be suicide attempt ಕೂಡ ಮಾಡೋಕೆ ರೆಡಿ ಇದ್ರೆ, because ಆ ಎನರ್ಜೀಸ್ ನಂಗೆ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು. So this person cannot be happy without you ಅನ್ನೋ ಒಂದು ಸತ್ಯನ ಅರ್ಥ ಮಾಡ್ಕೊಂಡುವಾಗ ಈ ಒಂದು ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ. ಸೊ ನಾನು ತುಂಬಾ ದಡ್ಡ ದಡ್ಡಿ ಈ ತರ ವ್ಯಕ್ತಿನ ಕಳ್ಕೊಂಡಿದ್ದೀನಿ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ನಾನ್ ಬೇಕು, ನನಗ್ ಸಿಗಿ ಅಂತ ಅಂದ್ರೆ ಸಿಗಕ್ಕೆ ಅವರು ವಸ್ತು ಅಲ್ಲ, ವ್ಯಕ್ತಿ, ಪರ್ಸನ್ ಅಂತ ಹೇಳಿ ಈ ಒಂದು ವ್ಯಕ್ತಿ ಅವರ ಒಂದು ನೋವನ್ನ ಮರೆಯೋದಕ್ಕೆ ತುಂಬಾ ಸತಿ ಆಕ್ಟಿವಿಟೀಸ್ ನ ಮಾಡಕ್ ಟ್ರೈ ಮಾಡ್ತಾರೆ. ಆದ್ರೂ ಕೂಡ ಅವ್ರು ಎಷ್ಟೇ ಆಕ್ಟಿವ್ ಆಗಿದ್ರು ಕೂಡ ನಿಮ್ಮ ನೆನಪುಗಳು ಕಾಡ್ತಾನೆ ಇರುತ್ತೆ. ಸೊ ನಿಮ್ಮ ನೆನಪುಗಳಿಂದ ಒಂದ್ ವ್ಯಕ್ತಿ ಯಾವತ್ತಿಗೂ ಆಚೆ ಬರಕ್ ಆಗಲ್ಲ ಅನ್ನೋ ಒಂದು ಸತ್ಯ ಗೊತ್ತಾಗ್ತಾ ಇದೆ. ಅಂಡ್ ನಿಮ್ಮಿಂದ ಮೂವ್ ಆನ್ ಆಗ್ಬೇಕು, ನನ್ಗೂ ಲೈಫ್ ಇದೆ, ನನ್ನ ಲೈಫ್ ನ ಫಾರ್ವರ್ಡ್ ತಗೊಂಡ್ ಹೋಗ್ಬೇಕು ಅಂತ ಎಷ್ಟೇ ಅವರು ಕನ್ವಿನ್ಸ್ ಆದ್ರೂ ಕೂಡ this person can not be convinced by anyone. And ಅವ್ರನ್ನ ಅವ್ರು ಕನ್ವಿನ್ಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ, because ಅವ್ರಿಗೆ ಅವ್ರ ದ್ರೋಹ ಮಾಡ್ಕೊಂಡ್ಬಿಟ್ಟಿದೀನಿ ಅನ್ನೋದು ಅವ್ರಿಗೆ ಅರ್ಥ ಆಗ್ತಿದೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. ಸೊ ಡೆಫಿನೆಟ್ಲಿ ನಿಮ್ಮ ಎಕ್ಸ್ ಪರ್ಸನ್ಗೆ ನಿಮ್ಮ ನೆನಪುಗಳು ಕಾಡ್ತಾ ಇದೆ ಅಂಡ್ ಈಗಲೂ ಕೂಡ ಅವರು ನಿಮ್ಮನ್ನ ಅಷ್ಟೇ ಇಷ್ಟಪಡ್ತಾರೆ, ಲವ್ ಮಾಡ್ತಾರೆ, ಕೇರ್ ಮಾಡ್ತಾರೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸ್ಗೆ reading ಸಿಗ್ತಾ ಇದೆ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So if you are really very interested, definitely contact us ಅಂತ ಹೇಳ್ತಾ, God bless you guys.